ಹಾಯ್, ಹಲೋ, ನಮಸ್ಕಾರ. Welcome to my channel Rachana Karthik Vlogs. So ನಾನಿವತ್ತು ನಿಮಗೆ ಒಂದು ಸೀರೆ ಅಂಗಡಿಗೆ ಕರ್ಕೊಂಡು ಬಂದಿದ್ದೀನಿ ಕಲ್ಲೂರಲ್ಲಿ. ಇವ್ರದ್ದೇ ಮೊಗ್ಗ ಇದೆ, ಇವರೇ ಸ್ವಂತ ನೇಯೋದಿದು. ಪವಿತ್ರ ಸಿಲ್ಕ್ಸ್ ಅಂತ ತುಂಬ ಫೇಮಸ್ ಆದ ಅಂಗಡಿ ಇದು. ಬನ್ನಿ, ಯಾವ ಥರ ಕಲೆಕ್ಷನ್ಸ್ ಇದೆ ಅಂತ ನೋಡ್ಕೊಂಡು ಬರೋಣ.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಮೇಡಮ್, ನೋಡಿ
ಸರ್, ಹೇಳಿ ಸರ್, ನಿಮ್ಮ shop ಬಗ್ಗೆ ಹೇಳಿ ಸರ್.
ಮೇಡಮ್, ಪವಿತ್ರ ಹೋಲ್ಸೇಲ್ ಸಿಲ್ಕ್ ಅಂತ ಕಲ್ಲೂರು, ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್ಕಲ್ಲಿದೆ.
ಓಕೆ ಓಕೆ
ನಮ್ಮದು ನೇಕಾರ ನೇರ ಮಾರಾಟ. ಡೈರೆಕ್ಟಾಗಿ ನಿಮ್ಗೆ ಯಾವ ಥರ ಸೀರೆ ಬೇಕು ಆ ಥರ ರೆಡಿ ಮಾಡಿ ನಾವೇ ಖುದ್ದಾಗಿ ಕೊಡ್ತೀವಿ. ಮೈಸೂರು ಸಿಲ್ಕಿಂದ ಹಿಡಿದು ಎನಿ ಒಂದು ಸೀರೆಗಳನ್ನ ಓನಾಗೆ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ತೀವಿ ಮೇಡಮ್.
ಓಕೆ, ಏನು ಪ್ರೈಸಿಂಗಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಒಂದ್ಸತಿ ಮೇಡಮ್, ಹೋಲ್ಸೇಲ್ 500 ಇಂದನೂ ಇದೆ ಬಾರ್ಡರ್ ಸೀರೆಗಳು. ನಿಮ್ಗೆ ಹೊರಗಡೆ ಬಂದು ಇನ್ನೂ ಜಾಸ್ತಿ ಇದೆ.
ಓಕೆ
ನಮ್ಮದು ಓನ್ shop ಇದೆ, ಓನ್ ಬಿಲ್ಡಿಂಗು.
ಓಕೆ
ತುಂಬ ಕಸ್ಟಮರ್ ಬರ್ತಿದ್ದಾರೆ. ತುಂಬ ಜನಕ್ಕೂ ಹೋಲ್ಸೇಲ್ ದರದಲ್ಲೇ ಹಾಕ್ಕೊಡ್ತೀವಿ ಸೀರೆಗಳು ಮೇಡಮ್.
ಓಕೆ ಓಕೆ, ಇವಾಗ ನೋಡೋಣ ಸ್ಯಾರಿ ಕಲೆಕ್ಷನ್ಸ್ ನೋಡೋಣ. ಓಕೆ, ಬನ್ನಿ ಬನ್ನಿ ಫ್ರೆಂಡ್ಸ್, ಈಗ ಸ್ಯಾರಿ ಕಲೆಕ್ಷನ್ಸ್ ನೋಡೋಣ, ಎಲ್ಲಾನು ತೋರಿಸ್ತಾರೆ.
ಮೇಡಮ್ ಬನ್ನಿ ಮೇಡಮ್. ನೋಡಿ ಮೇಡಮ್, ಹೋಲ್ಸೇಲ್ ರೇಟ್ ಇಲ್ಲಿಂದನೇ ಬರುತ್ತೆ. ನಿಮಗೆ ಫ್ಯಾನ್ಸಿ ಬರುತ್ತೆ, 500 ಇರುತ್ತೆ ಇದು. ಅದೇ ಜಾಸ್ತಿ ಪೀಸ್ ಬೇಕು ಅಂದರೆ ಒಂಚೂರು ಹೆಚ್ಚು ಕಮ್ಮಿ ಹಾಕ್ಕೊಡ್ತೀವಿ ಮೇಡಮ್.
ಓಕೆ, ಹೆಚ್ಚು ಕಡಿಮೆ ಆಗುತ್ತೆ.
500 ಇದ್ರೆ ಸ್ಟಾರ್ಟಿಂಗ್ ಇದರಿಂದ ಬರುತ್ತೆ
ಓ, ಎಲ್ಲೆಲ್ಲಿಗೆ ಸಪ್ಲೈ ಮಾಡ್ತಿದ್ದೀರಾ ಸರ್ ನೀವು?
ನೋಡಿ ಮೇಡಮ್. ಎಲ್ಲ ಬೆಂಗಳೂರು ಜಾಸ್ತಿ ಸಪ್ಲೈ ಹೋಗುತ್ತೆ ನಮ್ಮದು ಐಟಮ್ಗಳು.
ಓಕೆ,
ನೋಡಿ, ಇದು ಅಷ್ಟೇ, 550ಗೆ ಹಾಕ್ಕೊಡ್ತೀನಿ ಹೋಲ್ಸೇಲ್ ರೇಟು. ಜಾಸ್ತಿ ಪೀಸ್ ಬೇಕು ಅಂದರೆ ಫ್ಯಾನ್ಸಿ ಇದೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ನೋಡ್ಬೋದು.
ಪ್ರತಿಯೊಂದು ಸೀರೆನೂ ಅಷ್ಟೇ ಮೇಡಮ್, 6.5 ಮೀಟ್ರ್ ಇರುತ್ತೆ ಸೀರೆ.
ಹೌದು,
ಹಾಂ, blouse with blouse madam, 1 metre blouse ಇರುತ್ತೆ.
ಓಕೆ, ವಿತ್ ಬ್ಲೌಸ್ ಪೀಸ್ ಬರುತ್ತೆ. ಹಾಂ,
ನೀವು ಯಾವ ಥರದ್ದು ಬೇಕಾದ್ರೆ ಸೆಲೆಕ್ಷನ್ ಮಾಡ್ಕೊಬೋದು, ಅದೇನಿಲ್ಲ. ನಿಮ್ಮ ಫ್ಯಾನ್ಸಿ ಎಲ್ಲ ಥರದ್ದು ಕಾಂಬಿನೇಷನ್ ಇದೆ. ಇದು ಅಷ್ಟೇ, ಓನ್ ಮ್ಯಾನುಫ್ಯಾಕ್ಚರ್ ಮಗ್ಗನೇ ಇದೆ. ನಿಮ್ಗೆ ಯಾವ ಥರ ಕಾಂಬಿನೇಷನ್ ಹೇಳ್ತೀರ ಆ ಕಾಂಬಿನೇಷನ್ಗಳಲ್ಲಿ ಸೀರೆನೂ ಬೇಕಾದ್ರೆ ನಾವೇ ರೆಡಿ ಮಾಡ್ಕೊಡ್ತೀವಿ ಮೇಡಮ್, ಅದೇನಿಲ್ಲ.
ನೀವೇ ಹಾಂ ಕಸ್ಟಮೈಸ್ ಮಾಡಿ ಕೊಡ್ತೀರಾ ಅಲ್ವಾ?
ಕಸ್ಟಮರ್ ನಾವೇ ರೆಡಿ ಮಾಡ್ಕೊಡ್ತೀವಿ, ಅದೇನಿಲ್ಲ.
ಓಕೆ, ನೋಡಿ ಫ್ರೆಂಡ್ಸ್,
ನಿಮ್ಗೆ ಯಾವ ಥರ ಬೇಕಾದ್ರೂ ನಾವೇ ಓನಾಗೆ ರೆಡಿ ಮಾಡ್ಕೊಡ್ತೀವಿ. ನಿಮ್ಗೆ ಯಾವ ಥರ
ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತ.
ಮೇಡಮ್, ವಿತ್ ಓನ್ ನಿಮ್ಗೆ ಹ್ಯಾಂಡ್ ಮೇಡಿಂಗ್ ಈ ಥರ ಬೇಕು ಅಂದರೂ ಪ್ರಾಡಕ್ಟ್ ನಾನೇ ರೆಡಿ ಮಾಡ್ಕೊಡ್ತೀನಿ. ನಮ್ಮದೇ ಇದು 4 ಮುಖ ಇದೆ, ಓನ್ ಮ್ಯಾನುಫ್ಯಾಕ್ಚರ್ ನಾನೇ ರೆಡಿ ಮಾಡ್ಕೊಡ್ತೀನಿ.
ಓಕೆ ಓಕೆ,
ಸರಿನಾ? ಒಂದು ಮಾಸ್ಟರ್ ವ್ಯೂವರ್ ಮೇಡಮ್, ಇಂಥ ಸೀರೆ ಬೇಕು ಅಂದ್ರೆ ಅಂಥ ಸೀರೆ ರೆಡಿ ಮಾಡ್ಕೊಡ್ತೀನಿ, ಅದೇನಿಲ್ಲ.
ನೋಡಿ ಫ್ರೆಂಡ್ಸ್, ನಿಮ್ಗೆ ಯಾವ್ದಾದ್ರು ಸ್ಯಾರೀಸ್ ಬೇಕು, ಕಸ್ಟಮೈಸ್ ಬೇಕು, ಇಲ್ಲ ಅಂದರೆ ಬ್ರೈಡಲ್ ಸ್ಯಾರೀಸ್ ಬೇಕು ಅಂತ ಅಂದರೆ ನಿಮಗೆ ಇಲ್ಲಿ ಸಿಗತ್ತೆ.
ಯಾವ ಥರದ್ದು ಬೇಕಾದ್ರೂ ರೆಡಿ ಮಾಡ್ಕೊಡ್ತೀನಿ.
ಓಕೆ,
ನೋಡಿ, ಇದು ಫ್ಯಾನ್ಸಿ ಇಷ್ಟೇ ಮೇಡಮ್, ಕಾಟನ್ನು ಎಲ್ಲ ಹೋಲ್ಸೇಲ್ ರೇಟಿಗೆ ಹಾಕ್ಕೊಟ್ಬಿಡ್ತೀವಿ. ನಮ್ಮದೇ ಓನ್, ನಮ್ಮದು ಹೋಲ್ಸೇಲ್ ಅಂಗಡಿಗಳಿಗೆ ಸಪ್ಲೈ ಮೇಡಮ್ ಜಾಸ್ತಿ.
ಬಲ್ಕ್ ಬೇಕಂದ್ರೂ ಸಿಗತ್ತೆ ಅಲ್ವಾ ಸರ್? ಓಕೆ,
ನಮ್ಮದು ಇಲ್ಲಿ ಕಸ್ಟಮರ್ಗಿನ್ನ ಜಾಸ್ತಿ ಅಂಗಡಿ ಸಪ್ಲೈ ಬೆಂಗಳೂರು ಕಡೆ. ನೀವು ಯಾವ ಥರದ್ದು ಬೇಕಾದರೆ ರೆಡಿ ಮಾಡ್ಕೊಡ್ತೀನಿ.
ನೋಡಿ, ಬೆಂಗಳೂರಲ್ಲಿ ಸುಮಾರು ಅಂಗಡಿಗಳಿಗೆ ಇವರೇ ಹೋಲ್ಸೇಲರ್ಸ್ ಆಗಿರ್ತಾರೆ. ಸೊ ನಿಮಗೆ ಇಲ್ಲಿ ಪ್ರತಿಯೊಂದು ಸಿಗತ್ತೆ.
ನಿಮ್ಗೆ ನೋಡಿ, ಈ ಥರದ್ದು ಅಷ್ಟೇ, ಇವೆಲ್ಲ ನಿಮಗೆ ಹಾಫ್ ಮಿಕ್ಸ್ ಬರುತ್ತೆ. ಇವೆಲ್ಲ ಬೆಂಗಳೂರು ಪಾರ್ಸಲ್ ಕಳ್ಸೋದೇನೆ.
ಓಕೆ,
ನಿಮ್ಗೆ ಯಾವ ಥರದ್ದು ಬೇಕಾದ್ರೂ ಹೋಲ್ಸೇಲ್ ರೇಟ್ ನಿಮಗೆ 180ಗೆ ಹಾಕ್ಕೊಡ್ತೀನಿ ಮೇಡಮ್.
ನೋಡಿ ಎಲ್ಲ ಪಾರ್ಸಲ್ ಸ್ಟಾಕ್ ರೆಡಿ ಆಗಿದೆ ನೋಡಿ ಪಾರ್ಸಲ್ಸು. ಒನ್ ಓಕೆ.
ಒಂಚೂರು ಬಂದರೆ ಒಂಚೂರು ಹೆಚ್ಚು ಕಮ್ಮಿ ಹಾಕ್ಕೊಡ್ತೀವಿ ಅಷ್ಟೇ. Wholesale rate 1800 ರೂಪಾಯಿಗೆ ಹಾಕ್ಕೊಡ್ತೀವಿ ಮೇಡಮ್.
okay, wholesale ಇರುತ್ತೆ. ನೀವು 1800. ಓಕೆ, ನೋಡಿ ನಿಮಗೆ ಇಲ್ವಾಗೆ
ಸೆಟ್ ವೈಸ್ ಕಲರ್ ಸೆಟ್ ಅಂಗಡಿಗಳಿಗೆ ಬೇಕಾದರೆ ಹೋಲ್ಸೇಲ್ ಹಾಕ್ಕೊಡ್ತೀವಿ ಮೇಡಮ್, ಬನ್ನಿ.
ನಿಮಗೆ ಇದರಲ್ಲೇ ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ. ನೀವು ಚಿಕ್ಕಪೇಟೆಗೆ ಹೋದರೆ ಈ ಸ್ಯಾರೀಸ್ ಏನಿಲ್ಲ ಅಂದ್ರೂ ನಿಮಗೆ 3.5 3 ಇರುತ್ತೆ. ನಿಮಗೆ ಇಲ್ಲಿ 1800ಗೆ ನಿಮಗೆ ಇದು ಸಿಗತ್ತೆ.
ನೋಡಿ, ಇದು ಅಷ್ಟೇ ಮೇಡಮ್, ಹೋಲ್ಸೇಲ್ ರೇಟ್ ಹಾಕ್ಕೊಡ್ತೀವಿ ಮೇಡಮ್. ನೋಡಿ, ಈ ಥರ ಎಲ್ಲ 1800 ರೂಪಾಯಿಗೆ ಹಾಕ್ಕೊಡ್ತೀವಿ, ಬನ್ನಿ ಮೇಡಮ್.
ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್ಸು.
ತುಂಬ ಗ್ರ್ಯಾಂಡ್ ಇದೆ ಸೀರೆ, ಪೂರ್ತಿ ಬುಟ್ಟ ಇರುತ್ತೆ ಮೇಡಮ್,
ಓಕೆ,
ಎಲ್ಲ ಥರನೂ ಇರುತ್ತೆ, ಬನ್ನಿ. ನಿಮ್ಮ ಕ್ರೇಪ್ ಅಷ್ಟೇ, ಇಮಿಟೇಷನ್ ಆಗಲಿ ಯಾವುದಾಗ್ಲಿ ಕ್ರೇಪಲ್ಲಿ ಫೋಟೋ ಕಳಿಸಿದ್ರು ರೆಡಿ ಮಾಡ್ಕೊಡ್ತೀವಿ ಮೇಡಮ್.
ರೆಡಿ ಮಾಡಿ ಕೊಡ್ತೀರಾ ಸರ್?
ನೀವು ಯಾವ ಥರದ್ದು ಬೇಕಾದ್ರೂ ರೆಡಿ ಮಾಡ್ಕೊಡ್ತೀವಿ.
ಒಂದೆರಡು ಸಿಲ್ಕ್ ಸ್ಯಾರೀಸ್ ನೋಡೋಣ.
ಹ್ಞೂ ಮೇಡಮ್, ಬನ್ನಿ ನೋಡಿ.
ನೋಡಿ, ಇವ್ರಿಗೆ ಇವಾಗ ಮೈಸೂರು ಸಿಲ್ಕ್ ಸ್ಯಾರೀಸ್ ಕೂಡ ಸಿಗುತ್ತೆ, ರೆಪ್ಲಿಕಾಸ್ ಕೂಡ ಸಿಗುತ್ತೆ, ಮತ್ತು ಪ್ಯೂರ್ ಸಿಲ್ಕ್ ಕೂಡ ಸಿಗುತ್ತೆ.
ನೋಡಿ ಮೇಡಮ್, ಇದು ಅಷ್ಟೇ ನಿಮಗೆ ಹ್ಯಾಂಡ್ ಮಾಡಿ ಬರುತ್ತೆ 16 ಬುಟ್ಟ.
ಓಕೆ
ಹೋಲ್ಸೇಲ್ ರೇಟು ಹೋದ್ಸಲ ಇದೇ ಕಸ್ಟಮರು ಬೇರೆಯವ್ರು ಬಂದಿದ್ರು, 7800 ಹೇಳಿದ್ರು ಫೈನಲ್ ರೇಟು.
ಓಕೆ,
ಈಗ 8.5 ಆಗಿದೆ, ರೇಷ್ಮೆ ರೇಟ್ ಜಾಸ್ತಿ ಆಗಿರೋದ್ರಿಂದ ಹೋಲ್ಸೇಲ್ 16 ಬುಟ್ಟ ನಿಮಗೆ 8,500 ರೂಪಾಯಿ ಕಸ್ಟಮರಿಗೆ ಹಾಕ್ಕೊಡ್ತೀವಿ madam.
ನೋಡಿ ಟ್ರೆಂಡಿಂಗ್ ಕಲರ್ ನಡೀತಾ ಇದೆ, orange with pink colour, trending colours ಇವೆಲ್ಲನೂ.
ತುಂಬ ಚೆನ್ನಾಗಿದೆ ಮೇಡಮ್.
ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ.
ನೋಡಿ, ಈ ಥರ ಬರುತ್ತೆ, ಪಿಂಕ್ ಬ್ಲೌಸ್ ಬರುತ್ತೆ ವಿತ್ ಹ್ಯಾಂಡ್ ಮೇಡ್ ಮೇಡಮ್.
ಹಾಂ,
ಖುದ್ದಾಗಿ ನಾವೇ ರೆಡಿ ಮಾಡಿಬಿಡ್ತೀವಿ, ನಮ್ಮದೇ ಮಗ್ಗಗಳಿದೆ, ನಾವೇ ರೆಡಿ ಮಾಡಿಬಿಡ್ತೀವಿ.
ಓಕೆ, ಹಾಂ,
ಬೇರೆ ಥರ ಅಲ್ಲಿ ಕೊಂಡ್ಕೊಂಬರೋದು ಆ ಥರ ಏನಿಲ್ಲ ಮೇಡಮ್.
ಇಲ್ಲ
ಯಾವ್ದು ಹೇಳ್ತಾರೋ ಆ ಥರದ ಸೀರೆ ನಾವು ರೆಡಿ ಮಾಡ್ಕೊಡ್ತೀವಿ, ಹ್ಯಾಂಡ್ ಮಾಡೋದಾಗ್ಲಿ ಪವರ್ದಾಗಲಿ ಯಾವುದಾದ್ರಾಗಲಿ.
ಪವರ್ ಲೂಮ್ ಆಗಲಿ. ಓಕೆ,
ನಮ್ದು ಎಲ್ಲ ಥರನೂ ಮಿಷಿನ್ಗಳಿದೆ.
ಎಲ್ಲ ಇಲ್ಲೇ ತಯಾರಾಗತ್ತೆ.
ಹಾಂ, ನಮ್ಮದೇ ಎಲ್ಲ ಕಲ್ಲೂರಲ್ಲೇ ಓನಾಗೆ ಮ್ಯಾನುಫ್ಯಾಕ್ಚರ್ ಆಗುತ್ತೆ.
ಓಕೆ,
ನೋಡಿ, ಇದಕ್ಕೂ ಇದಕ್ಕೂ ಇಮಿಟೇಷನ್. ಇದು ಬಂದು ಇದು 2000 ಬೀಳುತ್ತೆ, ಇದು 8,500 ಬೀಳುತ್ತೆ, 8,800 ಬೀಳುತ್ತೆ, ಇದು 2,000 ಬೀಳುತ್ತೆ.
ಹಾಂ, 8,500 ಬೀಳತ್ತೆ. ಓಕೆ,
ಬಟ್ ಇದು ರೇಷ್ಮೆ ಪ್ಯೂರ್ ಬರುತ್ತೆ, ಇದು ಮಿಕ್ಸಲ್ಲಿ ಬರುತ್ತೆ ಮೇಡಮ್.
ಪ್ಯೂರ್ ಬರುತ್ತೆ, ಇದು ಮಿಕ್ಸಲ್ಲಿ ಬರುತ್ತೆ.
ಹಾಂ, ಆ ಥರ ಬರುತ್ತೆ,
ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಡಿಫ್ರೆನ್ಸ್ ನೀವೇ ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ.
ಫ್ಯಾನ್ಸಿ ಬರುತ್ತೆ ಮೇಡಮ್ ಎಲ್ಲ. ಈಗ
ಓಕೆ
ನಿಮ್ಗೆ ಈ ಥರ ಬೇಕಾದರೆ ಹೇಳ್ಕೊಡ್ತೀನಿ. ನಿಮ್ಮ ಬ್ರೈಡಲ್ ಸೀರೆ ಅಂದ್ರೂ ಫ್ಯಾನ್ಸಿ ಬ್ರೈಡಲ್ ಬರುತ್ತೆ ನೋಡಿ ಮೇಡಮ್, ಇದು ಬರುತ್ತೆ ಮೇಡಮ್. ತ್ರಿಬಲ್ ಕಾರ್ಡ್ ಬರುತ್ತೆ ನಿಮಗೆ.
ಓಕೆ, ಬ್ರೈಡಲ್ ಸ್ಯಾರೀಸ್. ಹಾಂ,
ಇವೆಲ್ಲ ನಿಮ್ಗೆ ಹೋಲ್ಸೇಲ್ ರೇಟು 16,000 ರೂಪಾಯಿಗೆ ಹಾಕ್ಕೊಡ್ತೀನಿ ಮೇಡಮ್. ವಿತ್ ಪ್ಯೂರ್ ಬರುತ್ತೆ madam.
16,000.
Silk mark ಬೇಕಂದ್ರೆ ಸಿಲ್ಕ್ ಮಾರ್ಕು ಕೊಡ್ತೀನಿ ಮೇಡಮ್.
Okay, with silk mark ಬರುತ್ತೆ.
ತ್ರಿಬಲ್ ಕಾರ್ಡ್
ನೀವು ಯಾವುದೇ ಪ್ಯೂರ್ ಸ್ಯಾರೀಸ್ ತೊಗೊಂಡ್ರು ವಿತ್ ಸಿಲ್ಕ್ ಮಾರ್ಕ್ ಬರುತ್ತೆ.
ಸಿಲ್ಕ್ ಮಾರ್ಕ್ ಕೊಡ್ತೀನಿ ಮೇಡಮ್, ಅದೇನಿಲ್ಲ
ಹಾಂ, ಬ್ರೈಡಲ್ ಸ್ಯಾರೀಸ್ ಕೂಡ ಕಸ್ಟಮೈಸ್ ಮಾಡ್ತೀರಾ ಅಲ್ವಾ ಸರ್?
ಮೇಡಮ್, ಎಲ್ಲದೂ ರೆಡಿ ಮಾಡ್ಕೊಡ್ತೀವಿ.
ಓಕೆ,
ಅವ್ರ ಫೋಟೋ ಕಳಿಸಿದ್ರೆ ಸೇಮ್ ಡಿಸೈನ್ ಮಾಡ್ಕೊಡಿದ್ರೆ 100-200 ಸೀರೆ ಆರ್ಡ್ರ್ ಬೇಕು ಅಂದ್ರೆ ಸೇಮ್ ಅವ್ರು ಕಳಿಸಿದ ಡಿಸೈನ್ ಎಲ್ಲ ರೆಡಿ ಮಾಡ್ಕೊಡ್ತೀವಿ, ಅದೇನಿಲ್ಲ.
ಮಾಡಿ ಕೊಡ್ತೀವಿ. ಓಕೆ,
ಯಾವ ಥರ ಬೇಕಾದರೂ ನಮ್ದು ಒಂದು ಬೆಂಗಳೂರು ಸಪ್ಲೈ ಜಾಸ್ತಿ.
ಜಾಸ್ತಿ ಇರುತ್ತೆ.
ಯಾವ ಥರ ಬೇಕಾದರೂ ಬ್ರೈಡಲ್ ಸೀರೆಗಳು ರೆಡಿ ಮಾಡ್ಕೊಡ್ತೀವಿ. ಕುಟ್ಟು ಪಟ್ಟು ಸೀರೆ ಬೇಕು ಅಂದ್ರೂ ರೆಡಿ ಮಾಡ್ಕೊಡ್ತೀನಿ ಮೇಡಮ್, ಅದೇನಿಲ್ಲ.
ಓಕೆ
ನಿಮ್ಗೆ ಯಾವ ಥರ ಪಟ್ಟು, ಅದೊಂದು ಪಟ್ಟು ಸೀರೆ ಕೊಡಮ್ಮ. ಪ್ಯೂರಲ್ಲಿ ಹ್ಯಾಂಡ್ ಮೇಡ್ ಬರುತ್ತೆ ಮೇಡಮ್ ಇದು. ಇವೆಲ್ಲ ಮಾಮೂಲಿ ಇಬ್ರು ಲೇಬರ್ ನಾವು ಕೆಲಸ ಮಾಡಬೇಕು.
ಓಕೆ,
ಇದೆಲ್ಲ ಮಾಮೂಲಿ ಒಂದು ದಿನಕ್ಕೆಲ್ಲ ಆಗೋದಿಲ್ಲ. ಮಿನಿಮಮ್ ಅಂದ್ರೂ ಒಂದು 5 5-6 ಡೇಸ್ ಎಬೋ ಬೇಕು ಮೇಡಮ್ ಇದೆಲ್ಲ ರೆಡಿ ಆಗೋಕ್ಕೆ.
ಓಕೆ, 1 ವೀಕ್.
1 ವೀಕ್ ಬೇಕು ಮೇಡಮ್. ಈ ಥರ ಬ್ರೈಡಲ್ ಬರುತ್ತೆ ನಿಮಗೆ, ಫ್ಯಾನ್ಸಿ ಆಗಿರುತ್ತೆ, ಕಾಂಬಿನೇಷನ್ ಇರುತ್ತೆ.
1 ವೀಕ್. ನೋಡಿ ಎಷ್ಟು ಟ್ರೆಂಡಿಂಗ್ ಕಾಂಬಿನೇಷನ್ ಕಲರ್ಸ್ ಇದೆ ನೋಡಿ. ಲೈಟ್ ಬ್ಲೂಗೆ ಡಾರ್ಕ್ ಬ್ಲೂ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೆಲ್ಲ ಬ್ರೈಡಲ್ ವೇರ್ ತುಂಬ ಚೆನ್ನಾಗಿದೆ.
ಇದು ಅಷ್ಟೇ ಬ್ರೈಡಲ್ ವೇರ್ ನಿಮಗೆ. ತುಂಬ ಮಾರ್ಕೆಟಲ್ಲಿ ಬಂದು ಮೇಡಮ್ ಇವಕ್ಕೆಲ್ಲ 2 ಗ್ರಾಮ್ ಗೋಲ್ಡು, 5 ಗ್ರಾಮ್ ಗೋಲ್ಡು ಅಂತ ಹೇಳ್ತಾರೆ.
ಹಾಂ,
ನಮ್ಮದೇ ನಾವೇನು ಆ ಥರ ಚಿನ್ನ ಐತೆ ಅಂತ ಹೇಳೋಕ್ಕಾಗಲ್ಲ ಮೇಡಮ್. ಆ ಥರ ಒಬ್ಬೊಬ್ರು ಅಂಗಡಿಲಿ ಹೇಳ್ತಾರೆ, ನಮ್ದೇನಿಲ್ಲ, ಓನ್ ಮ್ಯಾನುಫ್ಯಾಕ್ಚರ್ ಅಲ್ವಾ, ನಾವು ಇದೇ ಜರಿ ಹಾಕಿದ್ದೀವಿ ಅಂತ ನಾವೇ ನಮಗೆ ಗೊತ್ತಿರುತ್ತೆ.
ಮ್ಯಾನುಫ್ಯಾಕ್ಚರ್ ಹೌದು.
ನಾವೇನು ಜರಿ
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು ಕಲರ್ಸು.
ಫ್ಯಾನ್ಸಿ ಆಗಿರುತ್ತೆ ನೋಡಿ madam.
ಮತ್ತು ಇವರು wholesalers ಆಗಿರೋದ್ರಿಂದ ನಿಮಗೆ ಇದು ತುಂಬ ಕಡಿಮೆ ಬೆಲೆಗೆ.
Combination direct own manufacture own selling madam.
ಹಾಂ,
ನೋಡಿ ಇವೆಲ್ಲ ಕುಟ್ಟು ಬರುತ್ತೆ.
ಓಕೆ,
ಕುಟ್ಟು ಹೊರಗಡೆ ಬಂದು ದೊಡ್ಡ ದೊಡ್ಡ ಅಂಗಡಿಗಳಲ್ಲೆಲ್ಲ ಅಪ್ ಟು 30-35 ಎಬೋ ಮಾಡ್ತಾರೆ. ಹಾಂ, ಎಬೋ ಮಾಡ್ತಾರೆ ಮೇಡಮ್.
35,000ವರೆಗೂ ಇದೆ ಹೊರಗಡೆ. ನೋಡಿ ಕಾಂಬಿನೇಷನ್ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ.
ನೀವು ಯಾವ ಥರ ಹೇಳಿದ್ರೆ ಆ ಥರ ಕಾಂಬಿನೇಷನ್ ಮಾಡ್ಕೊಡ್ತೀವಿ ಮೇಡಮ್. ಅಂತ ಹೇಳಿದ್ರೆ ಕಲರ್ ಹೇಳುತ್ತಿದ್ದಂಗೆ ರೆಡಿ ಮಾಡ್ಕೊಡ್ತೀವಿ.
ಸೆಲ್ಫ್ ಕೂಡ ಸಿಗತ್ತೆ. ಸೆಲ್ಫ್.
ಸೆಲ್ಫ್ ಯಾವ್ದು ಹೇಳಿದ್ರು ರೆಡಿ ಮಾಡ್ಕೊಡ್ತೀವಿ ಮೇಡಮ್.
ಸೀರೆಗೆ ಎಲ್ಲ ಜಾಸ್ತಿ
ಅದೇನಿಲ್ಲ, ಇಂಥ ಸೀರೆ ಬೇಕು ಅಂತ ಸೀರೆ ರೆಡಿ ಮಾಡ್ಕೊಡ್ತೀವಿ.
ಹಾಂ,
ಫುಲ್ ಹ್ಯಾಂಡ್ ಮೇಡ್ ಬರುತ್ತೆ, ಪ್ಯೂರ್ ಬರುತ್ತೆ.
ನೋಡಿ ಬ್ಲಡ್ ರೆಡ್ ಕಲರ್ ಎಷ್ಟು ಚೆನ್ನಾಗಿದೆ ಅಂತ.
ಹ್ಞೂ
ರಿಸೆಪ್ಷನ್ಗೆ, ಮದುವೆಗೆ ಕೇಳ್ತಾರೆ ಜಾಸ್ತಿ.
ರಿಸೆಪ್ಷನಿಗೆ ಎಲ್ಲದಕ್ಕೂ ಬೇಕಾಗತ್ತೆ. ನಿಮ್ಮದು ಬ್ರಾಂಚಸ್ ಇದೆಯಾ ಸರ್?
ಇಲ್ಲ ಮೇಡಮ್, ನಮ್ದು ಓನ್ ಮ್ಯಾನುಫ್ಯಾಕ್ಚರ್, ನಮ್ಮದು ಗುಡಿ ಕೈಗಾರಿಕೆ ಮೇಡಮ್ ಅವರೇ.
ಹೋಗ್ ಮ್ಯಾನ್. ಹಾಂ,
ನಾವು ಏನು ರೀಸೆಂಟಾಗಿ ಅಂಗಡಿ ಮಾಡಿರೋ ಶಾಪು.
ಓಕೆ.
ಹಾಂ, ನಾವು ಏನು ನಮ್ದೇನು ಹಾಂ ಕಲೆಕ್ಷನ್ ನಾವು ಫಸ್ಟ್ ಎಲ್ಲ ಬೆಂಗಳೂರಿಗೆ ಕಳಿಸ್ತಾ ಇದ್ದು, ಈಗೆಲ್ಲ ಓನಾಗಿ ನಾವೇ ರೆಡಿ ಮಾಡಿಬಿಟ್ಟೆ ನಾವೇ ಇಲ್ಲೇ ಕಸ್ಟಮರ್ಗೂ ಮಾಡ್ತೀವಿ, ಬೆಂಗಳೂರಿಗೂ ಕಳಿಸ್ತೀವಿ ಮೇಡಮ್.
ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಎಲ್ಲ, ಹಾಂ, ಟ್ರೆಂಡಿಂಗ್ ಕಲೆಕ್ಷನ್ಸ್ ಎಲ್ಲ ಇಟ್ಟಿದ್ದೀರಾ ಅಲ್ವಾ? ಮಾಡಿ. ಹಾಂ,
ಆ ಥರ ಯಾವ ಥರ ಬೇಕಾದರೂ ರೆಡಿ ಮಾಡ್ಕೊಡ್ತೀವಿ ಮೇಡಮ್. ಊರಲ್ಲಿ ಆಲ್ಮೋಸ್ಟ್ ಎಲ್ಲ ತುಂಬ ಜನ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ ಇಲ್ಲಿ.
ಓಕೆ,
ಹ್ಞೂ, ಅಪ್ ಟು ಎಲ್ಲ ಕಡೆಯಿಂದನೂ ಬರ್ತಾರೆ ಮೇಡಮ್ ಇಲ್ಲಿ.
ಬರ್ತಾರೆ.
ಯಾಕೆಂದ್ರೆ ಇಲ್ಲಿ ಯಾವುದೇ ಮಧ್ಯವರ್ತಿಕೆಗಳಿಲ್ಲ, ಡೈರೆಕ್ಟು ವೀವರ್ ಟು ಕಸ್ಟಮರ್ ಸಿಕ್ಬಿಡುತ್ತೆ.
ಹಾಂ,
ಯಾರು ಮಧ್ಯಸ್ಥಿಕೆ ಬರಲ್ಲ, ಯಾರು ಇಲ್ಲ.
ಹೌದು, ಅದಕ್ಕೆ ಕಡಿಮೆ ಬೆಲೆಯಲ್ಲಿ ಸಿಗತ್ತೆ, ಹೋಗ್ತಾರೆ.
ಅವ್ರಾಗ ಅವರೇ ಬಂದು ಅವ್ರವರೇ ಸೀರೆ ತಗೊಂಡು ಹೋಗ್ಬಿಡ್ಬೋದು. ಇಲ್ಲಿ ಯಾರೋ ಕರ್ಕೊಂಡು ಹೋದ್ರು ಅನ್ನೋದು ಕಮಿಷನ್ನು ಆ ಥರ ಇಲ್ಲಿ ಯಾವುದು ಇರೋದೇ ಇಲ್ಲ ಮೇಡಮ್. ಅವರೇ ಓನಾಗಿ ಬರ್ಬೋದು, ಅವರೇ ಡೈರೆಕ್ಟ್ ಶಾಪ್ ವಿಸಿಟ್ ಕೊಡ್ಬೋದು, ಅವರೇ ಲೆಕ್ಕಾಚಾರಕ್ಕೆ ವ್ಯವಹಾರ ಮಾಡ್ಕೊಂಡು ಹೋಗ್ಬೋದು ಮೇಡಮ್.
ಹಾಂ
ನೋಡಿ ಮೇಡಮ್, ಈ ಥರ ಬ್ರೈಡಲ್ಲು ಇವೆಲ್ಲ ಕುಟ್ಟು ಬರುತ್ತೆ ಮೇಡಮ್, ಹ್ಯಾಂಡ್ ಮೇಡ್ ಬರುತ್ತೆ.
ಹಾಂ, ನೋಡ್ತಾ ಇರ್ಬೋದು ನೀವು. ಎಷ್ಟು ಹೋಲ್ಸೇಲ್ ಬೇಕಂದರೆ, ಗೃಹ ಪ್ರವೇಶಕ್ಕೆ ಬೇಕಂದರೆ, ಯಾವುದಾದ್ರು ಫಂಕ್ಷನಿಗೆ ಬೇಕಂದರೆ, ಇಲ್ಲ ಮದುವೆಗೆ ಬೇಕಂದರೆ ನೀವು ಇಲ್ಲಿ ಬಂದು ಹೋಲ್ಸೇಲ್ ಆಗಿ ಎಲ್ಲ ಕೂಡ ಪರ್ಚೇಸ್ ಮಾಡ್ಬೋದು.
ಟಿಶ್ಯೂ ಟ್ರೆಂಡಿಂಗ್ ಇದೆ, ಇದು ಅಷ್ಟೇ ಹೋಲ್ಸೇಲ್ ರೇಟ್ ಹಾಕ್ಕೊಡ್ತೀವಿ ಮೇಡಮ್ ಬಂದರೆ, ಅದೇನಿಲ್ಲ
ಹಾಂ, ನಿಮಗೆ ಕಡಿಮೆ ರೇಟಿಂದನೂ ಸರ್ ಅಪ್ ಟು ಎಷ್ಟುವರೆಗೂ ಸಿಗುತ್ತೆ ಸರ್?
ಮೇಡಮ್. ಅಪ್ ಟು 22,000 ತನಕ ಇರುತ್ತೆ.
22,500,
22 ಬಂದು ಹೊರಗಡೆ ಬಂದು ಅದು ಇನ್ನೂ ಕಾಸ್ಟ್ಲಿ ಇರುತ್ತೆ.
50,000 ಇರ್ಬೋದಾ?
50,000 ತನಕ ಹೋಗ್ತಾ ಇರುತ್ತೆ ಮೇಡಮ್ ಮಾರ್ಕೆಟಿಂಗ್.
50,000 ತನಕ ಸಿಗತ್ತೆ ಮಾರ್ಕೆಟಿಂಗಲ್ಲಿ.
ಇಲ್ಲಿ ನಮ್ದೇನು ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್, ಡೈರೆಕ್ಟ್ ಸೆಲ್ಲಿಂಗ್ ಇರುತ್ತಲ್ಲ.
ಹಾಂ, ನಿಮಗೆ ಯಾವ ಕಾಂಬಿನೇಷನ್ಸ್ ಬೇಕು, ಯಾವ ಥರ ಬೇಕು ಕೂಡ ಅದು ಕೂಡ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ನೀವು ಇಲ್ಲಿ ಒಂದು ವಾರ.
ಕಲರ್ ಹೇಳಿದ್ರೆ ಮೇಡಮ್ ಒಂದು ವಾರದಲ್ಲೇ ರೆಡಿ ಮಾಡ್ಕೊಡ್ತೀನಿ. ಯಾವ ಕಾಂಬಿನೇಷನ್ ಹತ್ರ ಆ ಕಲರ್.
ಹಾಂ, ಇದು ಏನು ಪ್ರೈಸಿಂಗಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಮೇಡಮ್, ಅದರಲ್ಲಿ ನಿಮಗೆ 1000ದಿಂದನೇ ಸ್ಟಾರ್ಟ್ ಆಗುತ್ತೆ. ಯಾವ ಥರ ಕೇಳ್ತೀರಾ ಆ ಥರ ವೆರೈಟಿನಲ್ಲಿ.
ನೋಡಿ, ಗಿಫ್ಟಿಂಗ್ ಸ್ಯಾರೀಸ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ.
ಇದು ಬಂದು ನಿಮಗೆ ಹೋಲ್ಸೇಲ್ ರೇಟು 2000 ಬೀಳುತ್ತೆ. ನಿಮ್ಗೆ ಯಾವ ಥರದ್ದು ಯಾವ ರೇಟಲ್ಲಿ ಬೇಕೋ ಆ ರೇಟಲ್ಲಿ ರೆಡಿ ಮಾಡ್ಕೊಡಿ ಅಂದರೆ ಅದೇ ರೇಟಲ್ಲೇ ರೆಡಿ ಮಾಡಿ ಪ್ರೈಸಿಂಗ್ ಕೊಡೋ ಅಂತಾರೆ.
ಪ್ರೈಸಿಂಗಲ್ಲೇ ರೆಡಿ ಮಾಡಿ ಕೊಡ್ತೀರಾ?
ಈಗ ನಿಮ್ಗೆ ಸೀರೆ ಬೇಕು ಅಂದರೆ ಇಷ್ಟಲ್ಲಿ ರೆಡಿ ಮಾಡ್ಕೊಡಿ ಸರ್ ಅಂದರೆ ಅಷ್ಟಲ್ಲಿ ರೆಡಿ ಮಾಡ್ಕೊಡ್ತೀವಿ. ಇಲ್ಲ ಸ್ಟಾಕು ಇರುತ್ತೆ, ಅದ್ರಲ್ಲಿ ಬೇಕಾದ್ರೂ ನೀವು ತಗೊಂಡು ಹೋಗ್ಬೋದು.
ತೊಗೊಂಡೋಗ್ಬೋದು. ನೋಡಿ, ಇದು ಗ್ರೀನ್ ಕಾಂಬಿನೇಷನ್, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ನಿಮಗೆ ಸಿಲ್ಕ್ ಥರನೇ ಫೀಲ್ ಕೂಡ ಆಗುತ್ತೆ, ನಿಮಗೆ ಗೊತ್ತೇ ಆಗೋದಿಲ್ಲ.
ನಿಮ್ಗೇನು ಆ ಥರ ಇರೋದೇ ಇಲ್ಲ. ನೀವು ಆಲ್ಮೋಸ್ಟ್ ಬೇರೆ ಯಾರು ಹೇಳಲ್ಲ ಅಂಗಡಿಗಳಲ್ಲಿ, ನಮ್ದು ಇದಕ್ಕೆ ಇಷ್ಟೇ ಪರ್ಸೆಂಟ್ ರೇಷ್ಮೆ ಅಂತ. ನಾವೆಲ್ಲ ಇರೋದು ಹೇಳ್ಬಿಡ್ತೀವಿ.
ಇಲ್ಲಿ ನಿಮ್ಗೆ ಏನಿರುತ್ತೆ ಎಲ್ಲ ಓಪನ್ ಆಗಿ ಇರುತ್ತೆ, ಎಲ್ಲ ಓಪನ್ ಆಗಿನೇ ಹೇಳಿ ಕೊಡ್ತಾರೆ ನಿಮಗೆ. ಇಲ್ಲಿ ಕಾಂಬಿನೇಷನ್ಸ್ ಕೂಡ ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿದೆ ನೋಡಿ. ಎಲ್ಲ ಟ್ರೆಂಡಿಂಗ್ ಕಾಂಬಿನೇಷನ್ಸ್ ಇದೆ. ಮತ್ತು ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಅದಕ್ಕೂ ತೊಗೋಬೋದು. ಮತ್ತು ಗಣೇಶ ಹಬ್ಬ ಬರ್ತಾ ಇದೆ, ಸಾಲು ಸಾಲು ಫೆಸ್ಟಿವಲ್ಸ್ ಬರ್ತಾ ಇದೆ, ಅದಕ್ಕೆಲ್ಲದಕ್ಕೂ ನಿಮಗೆ ಯೂಸ್ ಆಗುತ್ತೆ. ಒನ್ ಟೈಮ್ ನೀವು ಇದಕ್ಕೆ ಈ ಶಾಪಿಗೆ ವಿಸಿಟ್ ಮಾಡಲೇಬೇಕು. ಕಲ್ಲೂರಲ್ಲಿ ಇರೋದು ಈ ಶಾಪು. ನಾನು ಅಡ್ರೆಸ್ಸು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾರು ಬೇಕಾದರೂ ಚೆಕ್ಔಟ್ ಮಾಡಿ ಬರ್ಬೋದು. ನಿಮಗೆಲ್ಲ ಇಲ್ಲಿ ಹೋಲ್ಸೇಲ್ ರೇಟಿಗೆ ಪ್ರೈಸಸಲ್ಲಿ ಹಾಕ್ಕೊಡ್ತಾರೆ. ಹಾಂ, ಹೇಳಿ.
ಕ್ರೇಪ್ ಮೈಸೂರು ಸಿಲ್ಕ್ ಸಿಗುತ್ತೆ. ಬೇಕು ಅಂದ್ರೆ ಇದ್ರಲ್ಲಿ ನೀವು ಪ್ಯೂರ್ ಹೇಳಿದ್ರೆ ಪ್ಯೂರ್ ರೆಡಿ ಮಾಡ್ಕೊಡ್ತೀವಿ, ಆರ್ಟ್ ಹೇಳಿದ್ರೆ ಆರ್ಟ್ ರೆಡಿ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಾ?
ನೀವು ಯಾವ ಥರ 3D ಹೇಳಿದ್ರೆ 3D ಮಾಡ್ಕೊಡ್ತೀವಿ, 2D ಹೇಳಿದ್ರೆ 2D ಮಾಡ್ಕೊಡ್ತೀವಿ.
2D.
Fancy ಯಾವ ಡಿಸೈನ್ ಹೇಳಿದ್ರೆ ಆ ಡಿಸೈನ್ ಬೇಕಾದ್ರೆ ಅಂಗಡಿಗಳಿಗೆ
ಸಪ್ಲೈ ಕೂಡ ಮಾಡ್ಕೊಡ್ತಾರೆ.
ಯಾವ ಥರ ಹೇಳಿದ್ರು ಆ ಥರ ಕಾಂಬಿನೇಷನ್.
ನೋಡಿ, ಕಾಂಬಿನೇಷನ್ ನೋಡ್ಬೋದು.
ಫ್ಯಾನ್ಸಿ ಆಗಿರುತ್ತೆ ನೋಡಿ. ಇವೆಲ್ಲ ನಿಮಗೆ ಹೊರಗಡೆ ಬಂದು 1200 ತನಕ ಇರುತ್ತೆ ಮೇಡಮ್. ರೇಟ್ ಹಾಕ್ಕೊಡ್ತೀವಿ. ನಮ್ದು ಕಲ್ಲೂರಲ್ಲೇ ಹೋಲ್ಸೇಲ್ ಶಾಪು ಮೇಡಮ್.
ಕಲ್ಲೂರಲ್ಲಿ, ಹಾಂ.
Viewer to customer.
Viewer to customers, direct viewers to customers.
Customer ಹತ್ರ ಸಿಕ್ಬಿಡುತ್ತೆ ಮೇಡಮ್, ಯಾವುದೇ ಮಧ್ಯವರ್ತಿಕೆ ಇರಲ್ಲ.
ನೋಡ್ತಾ ಇರ್ಬೋದು ನೀವು.
ಅಂಗಡಿ ಅಂದ್ರೆ ನಮ್ದೇನೆ ಮೇಡಮ್.
ಓಕೆ, ಪೀಕಾಕ್ ಬಾರ್ಡರ್ ಅಲ್ಲಿ ಬಂದಿದೆ ಇದು, ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಕೂಡ ಬಂದಿದೆ.
3D ಬರುತ್ತೆ.
3D ಬರುತ್ತೆ. ಇವಾಗ ಟ್ರೆಂಡಿಂಗ್ 3D colours ನೋಡ್ಬೋದು ನೀವು.
ಟ್ರೆಂಡಿಂಗ್ ಇದೆ, ಹೋಲ್ಸೇಲ್ ರೇಟಲ್ಲೇ ಹಾಕೊಟ್ಬಿಡ್ತೀವಿ.
ನೋಡಿ, ಇದು ನಮ್ರತಾ ಸ್ಯಾರಿ ಅಂತಾನೆ ಫೇಮಸ್ ಆಗಿರೋದು. ವಿತ್ ವೈಟ್ಗೆ 3D.
Green combination.
Green combination ಬರುತ್ತೆ. ಓಕೆ, ನೋಡಿ, ಇದೊಂದು ಕಾಂಬಿನೇಷನ್ ಬಂದಿದೆ. ಮತ್ತೆ ನಿಮಗೆ ಪ್ಲೇನ್ ಅಲ್ಲಿ ಕೂಡ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಇದೆಲ್ಲ ಸೆಮಿ. ಓಕೆ.
ಮೇಡಮ್, ಅದೇನಿಲ್ಲ, ಯಾವ್ದು ಹೇಳಿದ್ರು ರೆಡಿ ಮಾಡ್ಕೊಡ್ತೀವಿ.
ರೆಡಿ ಮಾಡಿ ಕೊಡ್ತೀರಾ. ಇದೆಲ್ಲ ಸೆಮಿ ಮೈಸೂರು ಸಿಲ್ಕ್ಸ್. ನಿಮಗೆ ಪ್ಯೂರ್ ಬೇಕಂದ್ರೂ ಕೂಡ ಓಕೆ, ರೆಡಿ ಮಾಡಿ ಕೊಡ್ತಾರೆ.
ಪ್ಯೂರ್ ರೆಡಿ ಮಾಡ್ಕೊಡ್ತೀವಿ.
80 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ ಅಲ್ವಾ ಸರ್?
50 ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ.
50 ಗ್ರಾಮಿಂದ.
120 ತನಕ ಇರುತ್ತೆ. ನಿಮ್ಗೆ ಯಾವ್ದು ಹೇಳ್ತೀರಾ ಆ ಥರ ಗ್ರಾಮಲ್ಲೇ ರೆಡಿ ಮಾಡ್ಕೊಡ್ತೀವಿ.
ನೋಡಿ, 50 ಗ್ರಾಮಿಂದ ಕೂಡ ಸ್ಟಾರ್ಟ್ ಆಗುತ್ತೆ. ನಿಮಗೆ ಡಿಸೈನ್ಸ್ ತೋರಿಸಿದ್ರೆ ಯಾವ ಥರ ಬೇಕು, ಯಾವ ಕಲರ್ ಬೇಕು, ಅವರು ಕಸ್ಟಮೈಸ್ ಮಾಡಿ ನಿಮಗೆ ಕೊಡ್ತಾರೆ. ನೋಡ್ತಾ ಇರ್ಬೋದು ನೀವು, ಕಲರ್ಸ್ ಎಲ್ಲನೂ ಅಷ್ಟು ಚೆನ್ನಾಗಿದೆ.
ಕಾಂಬಿನೇಷನ್ ಆ ಕಲರ್ ಮೈಸೂರು ಸಿಲ್ಕಲ್ಲಿ ಅವ್ರು ಹೇಳಿದ ಕಲರ್ ರೆಡಿ ಮಾಡ್ಕೊಡ್ತೀವಿ.
ಮಾಡಿ ಕೊಡ್ತಾರೆ. ರೆಡಿ ಮಾಡಿ ಕೊಡ್ತಾರೆ.
ಅವ್ರು ಯಾವ ಕಲರ್ ಹೇಳಿದ್ರೆ ಅದೇ ಕಲರ್.
ಮಾಡ್ಕೊಡ್ತೀವಿ ಮೇಡಮ್. ಆ ಥರ ಅಂತ ಏನಿಲ್ಲ, ಇಂಥ ಕಲರ್ ಬೇಕು ಅಂದ್ರೆ ಅಂಥ ಕಲರ್ ರೆಡಿ ಮಾಡ್ಕೊಡ್ತೀವಿ.
ಮಾಡಿ ಕೊಡ್ತಾರೆ.
ಇದು ಟಿಶ್ಯೂ ಬರುತ್ತೆ ಮೇಡಮ್ ಅವರೇ.
ಓಕೆ.
ಇದು ಫ್ಯಾನ್ಸಿ ಬರುತ್ತೆ ನಿಮಗೆ. ಟಿಶ್ಯೂನಲ್ಲಿ ಸೆಲ್ಫು ಅಂದರೆ ಸೆಲ್ಫಲ್ಲಿ ಡಿಸೈನ್ ಬೇಕಂದ್ರೆ ಸಿಗುತ್ತೆ. ಇಲ್ಲ ಡಿಸೈನಿಗೆ ಮೀನಾ ಬುಟ್ಟ ಹಾಕೊಂಡು ಹಾಕ್ಕೊಡ್ತೀವಿ.
ಓಕೆ.
ಮೀನಾದಲ್ಲಿ ಫ್ಯಾನ್ಸಿ ಇರುತ್ತೆ.
ಓಕೆ.
ವೆರೈಟಿ ಕಾಂಬಿನೇಷನ್ ಯಾವ ಥರ ಕೇಳಿದ್ರು ಆ ಥರ ನೀಟಾಗಿ ರೆಡಿ ಮಾಡ್ಕೊಡ್ತೀವಿ, ಅದೇನಿಲ್ಲ.
ಆ ಥರ. ಓಕೆ.
ಟಿಶ್ಯೂನೇ ಆಗಲಿ, ರೇಷ್ಮೆಲ್ಲೂ ಟಿಶ್ಯೂ ಸಿಗುತ್ತೆ.
ಓಕೆ.
ಮಾಮೂಲಿ ಮಿನಿಮಮ್ ಅಂದರೆ ಈ ಥರ ಟಿಶ್ಯೂ ಸೀರೆಗಳು ಮಿನಿಮಮ್ಮು ಇದು ಕಾಸ್ಟ್ಲಿ ಬರುತ್ತೆ.
ಹಾಂ.
ಮಿನಿಮಮ್ 500ಇಂದ ನಮ್ಮ ಹತ್ರ ಟಿಶ್ಯೂ ಸೀರೆಗಳು ಸಿಗುತ್ತೆ ಮೇಡಮ್, ಅವೈಲೇಬಲ್.
ಓಕೆ, ನಿಮಗೆ ಟಿಶ್ಯೂ ನಿಮ್ಮ ಅಂಗಡಿಯಲ್ಲಿ 500 ರುಪೀಸಿಂದನೂ ಸ್ಟಾರ್ಟ್ ಆಗುತ್ತೆ.
500 ಸ್ಟಾರ್ಟಿಂಗ್ ಇದೆ ಮೇಡಮ್ ಟಿಶ್ಯೂ.
ಓಕೆ.
500ಇಂದ ಅಪ್ ಟು ನಿಮಗೆ 12ವರೆಗೂ ಟಿಶ್ಯೂ ಸೀರೆಗಳಲ್ಲಿ ಕಲೆಕ್ಷನ್ ಪ್ಯೂರಲ್ಲಿ ಪ್ಯೂರು ಸಿಗುತ್ತೆ, ಎಲ್ಲದು ಸಿಗುತ್ತೆ.
ಸಿಗತ್ತೆ. ಪ್ಯೂರ್ ಟಿಶ್ಯೂನು. ಹಾಂ, ಸಿಗತ್ತೆ.
ಮತ್ತು ಪ್ಯೂರ್ ಸೀರೆಗಳನ್ನೂ ಅಷ್ಟೇ ನಾವೇ ಓನಾಗೆ ವಾಶ್ ಮಾಡಿಕೊಡ್ತೀವಿ.
ಓಕೆ.
ಪ್ಯೂರ್ ಏನಾರು ನಿಮಗೆ ಕೊಳೆ ಪೊಳೆ ಆಗಿದ್ರೆ ನೀಟಾಗಿ ನಾವೇ ವಾಶ್ ಮಾಡಿಬಿಟ್ಟು ಪಾಲಿಷ್ ಮಾಡ್ಬಿಟ್ಟು ನೀಟಾಗಿ ರೆಡಿ ಮಾಡ್ಕೊಡ್ತೀವಿ.
ಹಾಂ ಹಾಂ, ನೀವೇ ಕೊಡ್ತೀರಾ?
ನಾವೇ ಕೊಡ್ತೀವಿ ಮೇಡಮ್.
ಓಕೆ.
ರೇಷ್ಮೆ ಸೀರೆಗಳಿಗೆ ಪಕ್ಕಾ ಒರಿಜಿನಲ್ ರೇಷ್ಮೆ ಸೀರೆಗಳು ಮಾತ್ರ ಪಾಲಿಷ್ ಮಾಡ್ಕೊಡ್ತೀವಿ.
ಓಕೆ. ಓಕೆ.
ಅದ್ರಲ್ಲಿ ಮಿಕ್ಸ್ ಐತೆ ಅದೈತೆ ಅಂದರೆ ಅದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ ಮೇಡಮ್.
ಮಾಡಾಗಲ್ಲ. ಪ್ಯೂರ್ ಸಿಲ್ಕ್ ಮಾರ್ಕ್ ಇರೋ ಸೀರೆಗಳು.
ಪ್ಯೂರ್ silk ಮಾತ್ರ ನಾವು ಪಾಲಿಷ್ ಮಾಡ್ಕೊಡ್ತೀವಿ ಮೇಡಮ್.
ಓಕೆ, ನೀವು ಇದರಲ್ಲೂ ಕಾಂಬಿನೇಷನ್ಸ್ ನೋಡ್ಬೋದು.
ಇದರಲ್ಲಿ ಯಾವ ಥರ ಹೇಳಿದ್ರು ರೆಡಿ ಮಾಡ್ಕೊಡ್ತೀವಿ ಮೇಡಮ್.
ರೆಡಿ ಮಾಡಿ ಕೊಡ್ತಾರೆ. ಇದರಲ್ಲೂ ಕೂಡ ಅವರು ರೆಡಿ ಮಾಡಿ ಕೊಡ್ತಾರೆ. ನೀವು ನೋಡಿ, ಮೀನಾ ಬುಟ್ಟ ನೋಡ್ತಾ ಇರ್ಬೋದು ನೀವು.
ತುಂಬ ಚೆನ್ನಾಗಿ ಕಾಣುತ್ತೆ ಮೇಡಮ್. ರೇರ್ ಕಾಂಬಿನೇಷನ್ ಬರುತ್ತೆ, ಮೆಜಂತ ಕಲರ್ ಬಾರ್ಡರ್ ಬರುತ್ತೆ, ಲೈಟ್ ಡಾರ್ಕ್ ಶೇಡಲ್ಲಿ.
ಕಾಂಬಿನೇಷನ್ಸ್ ಕೂಡ. ಹೌದು, ಲೈಟಿಗೆ ಡಾರ್ಕ್ ಬಾರ್ಡರ್ಸ್ ಬಂದಿದೆ, ನೋಡ್ಬೋದು.
ಇದಕ್ಕೆ ಆನಂದ ಕಲರ್ ಬರುತ್ತೆ, ಕಾಂಬಿನೇಷನ್ ಫ್ಯಾನ್ಸಿ ಕಾಣುತ್ತೆ.
ಹೌದು.
ಇದಕ್ಕೆ ಬ್ಲೂ ಬರುತ್ತೆ.
ಹಾಂ, ಹೌದು, ಒಂದೊಂದು ಬರುತ್ತೆ.
ಒಂದೊಂದು ವೆರೈಟಿನೂ ಒಂದೊಂದು ಥರ ಬರುತ್ತೆ ಮೇಡಮ್.
ಇದು ನೋಡ್ಬೋದು, ಲೈಟ್ ಕಲರ್, ಇದು ಎಷ್ಟು ಚೆನ್ನಾಗಿದೆ ಅಂತ ನೋಡಿ.
ಲೈಟ್ ಕಲರ್, ಡಾರ್ಕ್ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ ಮೇಡಮ್.
ಇವಾಗ ಗ್ರೀನ್ಸ್ ಅಂತೂ ತುಂಬ ಚೆನ್ನಾಗಿದೆ, ಯಾಕಂದರೆ ಎಲ್ಲ ಪ್ರಿಫರ್ ಮಾಡ್ತಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು.
ನೋಡಿ,
ನೀವು ನೋಡ್ಬೋದು, ಒಂದು ಓಪನ್ ಮಾಡ್ತಾ ಇದ್ದಾರೆ ನೋಡಿ. ಅದು ಹಂಗೊಂದು ತೋರಿಸಿ ನೋಡಿ. ಬಾರ್ಡರ್ ಈ ಥರ ಬರುತ್ತೆ, ಸೆರಗು ಈ ಥರ ಬರುತ್ತೆ, ಫುಲ್ ಫ್ಯಾನ್ಸಿ ಆಗಿ ಬರುತ್ತೆ.
ಫ್ಯಾನ್ಸಿ ಬರುತ್ತೆ ಮೇಡಮ್. ನೋಡಿ, ಈ ಥರ ಬರುತ್ತೆ.
ಹೌದು.
ಕಲಾಂಜಲಿ ಟೈಪಲ್ಲಿ ಟಿಶ್ಯೂ ರೆಡಿ ಮಾಡಿದ್ದೀವಿ. ನಿಮಗೆ ಬೇಕು ಅಂದರೆ ಬ್ಲೌಸ್ ಬಂದು ನಮ್ಮದು ಪ್ಲೈನ್ ಇರುತ್ತೆ ಮೇಡಮ್.
ಓಕೆ. ಪ್ಲೇನ್ ಬ್ಲೌಸ್ ಇರುತ್ತೆ.
ಹೊಸ ಥರ ಅಪ್ ಟು ಲಾಸ್ಟ್ವರೆಗೂ ಡಿಸೈನ್ ಇರುತ್ತೆ ನಮ್ಮದು ಟಿಶ್ಯೂನಲ್ಲಿ.
ಓಕೆ.
ಅಪ್ ಟು ಲಾಸ್ಟ್ ಡೆಡ್ ಎಂಡ್ವರೆಗೂ ಫ್ಯಾನ್ಸಿಯಾಗಿ ರೆಡಿ ಮಾಡಿರ್ತೀವಿ
ನೋಡಿ, ನಿಮಗೆ ಇದೆಲ್ಲೂ ಸೆಮಿ ಟಿಶ್ಯೂ ಅಂತ ಗೊತ್ತೇ ಆಗಲ್ಲ, ಫುಲ್ ಪ್ಯೂರ್ ಟಿಶ್ಯೂ ಥರ ಇದೆ.
ಮೇಡಮ್. ಸುಕ್ಕಾಗೋದಾಗ್ಲಿ ಹರಡ್ಕೊಳೋದಾಗ್ಲಿ ಯಾವುದೇ ಒಂದು ಚೂರು ಪ್ರಾಬ್ಲಮ್ ಆಗಲ್ಲ ಮೇಡಮ್.
ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ ಸ್ಯಾರಿ ಕೂಡ. ಹೌದು, ಫ್ಯಾನ್ಸಿಯಾಗಿ ಚೆನ್ನಾಗಿದೆ.
ಎಲ್ಲ ಹೊಸ ಥರ ಫ್ಯಾನ್ಸಿಯಾಗಿ ತುಂಬ ಚೆನ್ನಾಗಿ ಕಾಣುತ್ತೆ
ಓಕೆ, ಚೆನ್ನಾಗಿದೆ ಸರ್. ಓಕೆ ಸರ್, ಈ shop ಅಡ್ರೆಸ್ ಹೇಳ್ಬಿಡಿ sir.
ಮೇಡಮ್. Madam, Kallur, Gubbi taluk, Tumakuru district, Bus ಸ್ಟಾಪಿಂದ ಹತ್ರನೇ ಶ್ರೀ ರಾಮ ಮಂದಿರ ರಸ್ತೆ ಅಂತ ಬರುತ್ತೆ.
okay. ಓಕೆ,
ಅಲ್ಲಿ ದೇವಸ್ಥಾನ ಹತ್ರ ಬಂದ್ರೇನೆ ಕಾಣುತ್ತೆ ನಮ್ಮ ಓನ್ ಶಾಪು.
ಕಾಣುತ್ತೆ.
ನಮ್ಮ ಕಲ್ಲೂರಲ್ಲೇ own manufacture with selling.
ಓಕೆ. Okay,
ತುಂಬ ಹೋಲ್ಸೇಲ್ ದರದಲ್ಲಿ ನಮ್ಮ ಶಾಪಲ್ಲಿ ಸಿಗುತ್ತೆ. ಎಲ್ಲ ಅಂಗಡಿಗಳಿಗೂ ಹೋಲಿಕೆ ಮಾಡಿದ್ರೆ ನಮ್ಮ ಅಂಗಡಿಲಿ ತುಂಬ ಹೋಲ್ಸೇಲ್ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನಿಮಗೆಲ್ಲ ಬೆಸ್ಟ್ ಪ್ರೈಸಲ್ಲಿ ಸಿಕ್ಬಿಡುತ್ತೆ ಮೇಡಮ್.
ಬೆಸ್ಟ್ ಪ್ರೈಸಲ್ಲಿ ಮಾಡಿ ಕೊಡ್ತೀರಾ. ಓಕೆ, ನೋಡ್ಬೋದು,
ನಾವೇನು ಬೆಂಗಳೂರಿಗೆ ಕಳಿಸ್ತೀವಿ ಅದಕ್ಕಿಂತ ಇನ್ನೂ ಒಂದು ಸ್ವಲ್ಪ ಕಡಿಮೆ ಪರ್ಸೆಂಟಲ್ಲೇ ನಿಮಗೆ ಸೀರೆಗಳು ಸಿಕ್ಬಿಡುತ್ತೆ ಮೇಡಮ್.
ಸೀರೆಗಳು ಸಿಗತ್ತೆ. ಫೋನ್ ಮಾಡಿದ್ರು ಕೂಡ ಪಿಕಪ್ ಮಾಡ್ತೀರಾ ಅಲ್ವಾ ಸರ್?
ಹಾಂ ಮೇಡಮ್, ಹಾಂ ಹೌದು ಮೇಡಮ್, ಪಿಕ್ ಮಾಡ್ತೀವಿ ಮೇಡಮ್.
ಓಕೆ, ಇಲ್ಲಾಂದರೆ ಅಡ್ರೆಸ್ ಹೇಳ್ತೀರಾ?
ಅಡ್ರೆಸ್ ಕಳಿಸಿದ್ರೆ ಇಷ್ಟು ಸೀರೆ ಬೇಕು ಅಂದ್ರೆ ಕೊರಿಯರ್ ಮಾಡ್ತೀವಿ ಮೇಡಮ್. ಎಲ್ಲ ಕೊರಿಯರ್ ಕೂಡ ಆಪ್ಷನ್ ಇದೆ madam.
ಕೊರಿಯರ್ ಕೂಡ ಆಪ್ಷನ್ ಇದೆ. Okay, video call availability ಇದೆಯಾ ಸರ್?
ಮೇಡಮ್, ವೀಡಿಯೋ ಕಾಲ್ ಎಲ್ಲ ಮಾಡೋಕ್ಕಾಗೋದಿಲ್ಲ ಮೇಡಮ್, ಇಲ್ಲಿ ತುಂಬ ಬಿಸಿ, ಶಾಪ್ ಬಿಸಿ ಇರ್ತೀವಿ.
ಓಕೆ.
ನೀವು ಯಾವ ಥರ ಬಂದು ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೇದು.
ಓಕೆ, ಬಂದು ವಿಸಿಟ್ ಮಾಡಿದ್ರೆ ಕೊರಿಯರ್ ಮಾಡಿ ಕೊಡ್ತೀರಾ?
ಅವ್ರು ಬಂದು ಶಾಪ್ ವಿಸಿಟ್ ಮಾಡಿದ್ರೆ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆಕ್ ಮಾಡಿ ಸೀರೆ ತೊಗೊಂಬಿಡ್ಬೋದು.
Okay okay, thank you sir.
ಸರಿ ಮೇಡಮ್, ಒಳ್ಳೇದು.